ಇವತ್ತು 17ನೇ ತಾರೀಕು ಶುಕ್ರವಾರ. ಸಂಜೆ ಒಂದಿಷ್ಟು ತರಕಾರಿ ಹಣ್ಣುಗಳನ್ನು ಕೊಯ್ಯುವುದರ ಜೊತೆಗೆ ಸ್ವಲ್ಪ ಕೆಲಸ ಗಾರ್ಡನ್ನಲ್ಲಿ, ಆ ವಿಡಿಯೋ ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಮೊದಲಿಗೆ ಕೆಲವು ತರಕಾರಿಗಳನ್ನು ಕೊಯ್ಯುವುದು. ನಾನು ಯಾವಾಗ ಬೇಕು ಆಗ ಮಾತ್ರ ಬಲಿತ ತರಕಾರಿಗಳನ್ನು ಕೊಯ್ಯುವುದಕ್ಕೆ ಇಷ್ಟಪಡ್ತೇನೆ. ಮೊದಲಿಗೆ ಮೆಣಸಿನಕಾಯಿ. ನಾನು ಅಂಗಡಿಯಿಂದ ಬೀಜ ತಂದು ಗಿಡ ಮಾಡಿ ನಂತರ ನೆಟ್ಟುಕೊಂಡು ಬೆಳೆಸ್ತಾ ಇರುವಂಥದ್ದು. ಕೆಲವೊಮ್ಮೆ ಸಂತೆಯಲ್ಲಿ ಮೆಣಸಿನ ಗಿಡಗಳು ಸಿಗ್ತದೆ, ಅದನ್ನು ಕೂಡ ನಾವು ತಂದು ಬೆಳೆಸ್ಬೋದು. 5ರಿಂದ 6 ಗಿಡ ಇದ್ದರೆ ನಮ್ಮ ಮನೆಗೆ ಬೇಕಾದಷ್ಟು ಮೆಣಸಿನ ಕಾಯಿಗಳು ನಮಗೆ ಸಿಕ್ಕಿಬಿಡ್ತದೆ. ಆದ್ದರಿಂದ ಅಂಗಡಿಯಿಂದ ತರುವಂತಹ ಯಾವ ನೆಸೆಸಿಟಿ ಕೂಡ ನಮಗೆ ಬರುವುದಿಲ್ಲ. ಇದು ನೋಡಿ, ಒಂದೇ ಪ್ಯಾಕೆಟ್ ಬೀಜದಿಂದ ಬೆಳೆಸಿರುವಂತಹ ಗಿಡಗಳಿದು. ಆದರೂ ಕೂಡ 3 ಬಗೆಯ ಮೆಣಸಿನಕಾಯಿಗಳು ನನಗೀಗ ಕಾಣ್ತಾ ಇದೆ. ಇದು ಹದವಾಗಿ ಖಾರ ಇದೆ, ರುಚಿ ಕೂಡ ತುಂಬ ಚೆನ್ನಾಗಿದೆ. ಈಗ ನೀವು ನೋಡ್ತಾ ಇರುವಂಥದ್ದು ಒಂದು ತೆಳುವಾಗಿ ಉದ್ದವಾಗಿರುವಂಥದ್ದು. ಇನ್ನೊಂದು ನೋಡಿ, ಈ ರೀತಿಯಾಗಿ ಕಡು ಹಸಿರು ಬಣ್ಣದಲ್ಲಿ ಸ್ವಲ್ಪ ದಪ್ಪ ಆಗಿರುವಂತಹ ಮೆಣಸಿನಕಾಯಿ. ಹಾಗೆ ಇನ್ನೊಂದು ಫಸ್ಟಿಗೆ ನೋಡಿದ್ರಲ್ವ, ಸ್ವಲ್ಪ ಬಿಳಿ ಮಿಶ್ರಿತ ಬಣ್ಣದ್ದು. ನೆಕ್ಸ್ಟ್ ಬೆಂಡೆಕಾಯಿ. ಬೆಂಡೆಕಾಯಿ ನಮ್ಮಲ್ಲಿದೆ ಅಂತಾದರೆ ಕರೆಕ್ಟಾಗಿ ಅದು ಬೆಳೆದಿದಾ ಇಲ್ವಾ ಅಂತ ಅನ್ನೋದನ್ನು ನೋಡಿಕೊಂಡು ನಾವು ನೀಟಾಗಿ ಕೊಯ್ದುಕೊಳ್ಬೇಕಾಗ್ತದೆ. ಇಲ್ಲದೇ ಇದ್ದರೆ ಬೇಗನೆ ಇದು ಬಲಿತು ಬಿಡ್ತದೆ. ಇವತ್ತು ನೋಡಿದ್ದು ನಾಳೆಗೆ ಇದು ಹೆಚ್ಚು ಬೆಳೆದ್ರೆ ನಮಗೆ ಅಡುಗೆಗೆ ಉಪಯೋಗಿಸುವುದಕ್ಕೆ ಅಷ್ಟು ಚೆನ್ನಾಗಿ ಇಲ್ಲದೇ ಇರಬಹುದು. ನಮ್ಮ ತೋಟದ ಬದಿಯಲ್ಲಿ ಇರುವ ಕಾರಣ ಈ ಕರಿಬೇವಿನ ಗಿಡಗಳಿಗೆ ಸ್ಪ್ರಿಂಕ್ಲರ್ ನೀರು ಬಿದ್ದಾಗ ಈ ರೀತಿಯಾಗಿ ಚೆನ್ನಾಗಿ ಚಿಗುರಿ ಬರ್ತದೆ. ಕೇರ್ಫುಲ್ಲಾಗಿ ಈ ರೀತಿಯಾಗಿ ಎಲೆಗಳನ್ನು ಮಾತ್ರ ತೆಗೆಯುವುದರಿಂದ ಕರಿಬೇವಿನ ಗಿಡ ದೊಡ್ಡದಾಗಿ ಬೇಗನೆ ಬೆಳೀತದೆ. ನೆಕ್ಸ್ಟ್ ಇದು ಗಾಂಧಾರಿ ಹೇಳ್ತೇವೆ ನಾವು, ಬರ್ಡ್ I chilli ಹೇಳ್ತೇವಲ್ವ, ಅದುವೇ. ತುಂಬ ಚಿಕ್ಕ ಚಿಕ್ಕದು, ಇದು ಮಾಮೂಲಾದಂತಹ ವೆರೈಟಿ. ಈಗ ತುಂಬ ವೆರೈಟೀಸ್ ಬರ್ತದೆ ಇದರಲ್ಲೂ ಕೂಡ. ಇದು ಮಾಮೂಲಾದ್ದು ಸಣ್ಣ ಸಣ್ಣದು. ಎಲ್ಲ ಬಗೆಯ ಅಡುಗೆಗೆ ನಾವಿದನ್ನು ಉಪಯೋಗಿಸ್ಬೋದು, ತುಂಬ ರುಚಿಯಾಗಿರ್ತದೆ. ಇದಕ್ಕೆ ಅದರದ್ದೇ ಆದಂತಹ ಒಂದು ಪರಿಮಳ ಕೂಡ ಇರ್ತದೆ. ವಾಟರ್ ಆ್ಯಪಲ್ ಅಥವಾ ಮಲೈನ್ ಆ್ಯಪಲ್ ಅಂತ ಹೇಳ್ತೇವೆ. ಕಾಮನ್ ಆಗಿ ಕೆಲವರು ನಕ್ಷತ್ರ ನೇರಳೆ ಹಣ್ಣಂತಲೂ ಹೇಳ್ತಾರೆ. ಆ ವೆರೈಟಿಯಲ್ಲಿ ನೋಡಿ, ಇದು ಡಾರ್ಕ್ ಪಿಂಕ್ ಅಥವಾ ರೆಡ್ಡಿಶ್ ಇರುವಾಗ ನಾವು ಕೊಯ್ದರೆ ಸ್ವಲ್ಪ ಒಗರು ಒಗರಾಗಿರ್ತದೆ. ಅದೇ ಹೀಗೆ ಲೈಟ್ ಕಲರಿಗೆ ಆದ ನಂತರ, ಕಲರ್ ಡಿಮ್ ಆದ ನಂತರ ಕೊಯ್ದರೆ ಇದು ತುಂಬ ಸಿಹಿಯಾಗಿರ್ತದೆ. ಇದು ಮೊದಲಿಗೆ ನಮ್ಮಲ್ಲಿ ಆಗ್ತಾ ಇರುವಂಥದ್ದು ಈ ವರ್ಷ. ಗಾಂಧಾರಿಯಲ್ಲಿ ಇನ್ನೊಂದು ವೆರೈಟಿ ನೋಡಿ, ಇದು ಬಿಳಿ ಬಣ್ಣದ್ದು, ಹಣ್ಣಾದಾಗ ಕೆಂಪು ಬಣ್ಣಕ್ಕೆ ತಿರುಗ್ತದೆ. ಇದನ್ನು ಹಾಗೆ ನಾವು ಹಸಿಮೆಣಸಿನ ಬದಲಾಗಿ ಉಪಯೋಗಿಸ್ಬೋದು. ಹಣ್ಣಾದ ನಂತರ ಕೂಡ ನಾವು ಸಾಂಬಾರು ಮಾಡುವಾಗೆಲ್ಲ ಇದನ್ನು ಉಪಯೋಗಿಸ್ತೇವೆ. ಹಕ್ಕಿಗಳು ಈ ಹಣ್ಣುಗಳನ್ನು ತಿಂದು ನಂತರ ಅವುಗಳ ಹಿಕ್ಕೆಯಲ್ಲಿ ಬಂದಂತಹ ಬೀಜದಲ್ಲಿ ಗಿಡ ಕಾಮನ್ ಆಗಿ ನಮ್ಮ ತೋಟದಲ್ಲೆಲ್ಲ ಆಗ್ತಾ ಇರ್ತದೆ. ಅಂಥದ್ರಲ್ಲಿ ತುಂಬ ಚೆನ್ನಾಗಿ ಕಾಯಿಗಳು ಕೊಡ್ತದೆ. ನಾವು ಗಿಡ ಮಾಡಿ ಕೂಡ ನಮ್ಮ ಕೈ ತೋಟದಲ್ಲಿ ಬೆಳೆಸ್ತಾ ಇರ್ಬೋದು.
ಹಾಗೆ ಇನ್ನೊಂದು ವಾಟರ್ ಲಿಲ್ಲಿಗಳು, ಈ ಸಮಯದಲ್ಲಿ ಇದು ತುಂಬ ಚೆನ್ನಾಗಿ ಬರ್ತದೆ ಹೂವು. ಇದರಲ್ಲಿ 2 ಮೊಗ್ಗಿದೆ ಆಲ್ರೆಡಿ. ಹಾಗೆ ನನ್ನ ಕಳೆದ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ನಾವಿದಕ್ಕೆ ಬೌಲು ಲೋಟಸ್ ಅಂತ ಹೇಳ್ತೇವೆ. ಇದರಲ್ಲಿ ಒಂದಲ್ಲ ಒಂದು ಹೂವು ಮಿನಿಮಮ್ ಇದ್ದೇ ಇರ್ತದೆ, 2ರಿಂದ 3 ಹೂವು ಕೂಡ ಒಮ್ಮೊಮ್ಮೆ ಇರ್ತದೆ. ಇದು ಇನ್ನೊಂದು ಸ್ವಲ್ಪ ದೊಡ್ಡ ಮೊಗ್ಗು, ಈ ಸದ್ಯದಲ್ಲೇ ಅರಳ್ತದೆ ಇದು. ಹಾಗೆ ಇಲ್ಲಿ ನೋಡಿ ಇನ್ನೊಂದು ಚಿಕ್ಕ ಮೊಗ್ಗು ಕೂಡ ಇದೆ. ಇದು ಸುಲಭವಾಗಿ ಬೆಳೆಸುವಂಥ ಬೌಲ್ ವೆರೈಟಿ ಅಂತ ನನಗೆ ಅನಿಸಿದ್ದು. ಹಾಗೆ ಹೂವಿನ ಗಿಡ ನೋಡಿದರೆ ನೋಡಿ, ಇದು ನಾವು ಮಾಸ್ ರೋಸ್, ಪೋರ್ಚುಲಾಕ ಅಥವಾ ಪರ್ಸುಲಾನೆ ಹೇಳ್ತೇವೆ. ಮಳೆಗಾಲದಲ್ಲಿ ಚೆನ್ನಾಗಿ ಬಿಸಿಲಿಲ್ಲದೆ ಇದು ಕೊಳ್ತು ಹೋಗ್ತದೆ. ಆದ್ದರಿಂದ ಈಗಲೇ ನಾನು ಹೊಸ ಗಿಡ ಮಾಡಿ ಇಟ್ಕೊಂಡ್ರೆ ಮತ್ತೆ ಬೇಸಿಗೆಗಾಲದಲ್ಲಿ ಚೆನ್ನಾಗಿ ಬೆಳೀತದೆ. ಇದು ನನ್ನ ಫೇವ್ರೆಟ್ ಗುಲಾಬಿಯ ವೆರೈಟಿ, ಕಟಿಂಗಿಂದ ಬೆಳೆಸುವಂಥದ್ದು, ಗ್ರಾಫ್ಟೆಡ್ ಅಥವಾ ಕಸಿ ಕಟ್ಟಿದ್ದಲ್ಲ, ಪ್ಲಾಸ್ಟಿಕ್ ಥರ ಇರ್ತದೆ. ಮತ್ತು ಹೂಗಳು ಕೂಡ ನೋಡೋದಕ್ಕೆ ತುಂಬ ಚೆನ್ನಾಗಿರ್ತದೆ. ಗಟ್ಟಿ ಹೂ, ತುಂಬ ದಿನಗಳ ಕಾಲ ಇದು ಅರಳಿಯೇ ಇರ್ತದೆ. ಇದು ಮೊಗ್ಗು, ಈ ಗಿಡ ಕಟಿಂಗ್ ಮಾಡ್ತಾ ಇರ್ತೇನೆ ನಾನು, ಆದ ಕಾರಣ ಮಿನಿಮಮ್ 3ರಿಂದ 4 ಹೂವು ಇದ್ದೇ ಇರ್ತದೆ. ಮೊಗ್ಗು ಕೂಡ ನೋಡಿ ಇನ್ನೂ 4 ಮೊಗ್ಗಿದೆ. ಇದು ಗ್ರಾಫ್ಟೆಡ್, ನನಗೆ ಒಂದು ಕಡೆ ಗಿಫ್ಟ್ ಸಿಕ್ಕಿರುವಂಥದ್ದು. 5ರಿಂದ 6 ಹೂ ಇದೆ ನೋಡಿ. ಇದರಲ್ಲೂ ಅಷ್ಟೇ ತುಂಬ ಹೂವಾಗುವಂತಹ ವೆರೈಟಿ, ಆದರೆ ಇದು ಕಸಿ ಕಟ್ಟಿದಂತಹ ಗುಲಾಬಿ ಗಿಡ. ಇನ್ನೇನು ಸ್ವಲ್ಪ ತಂಪು ವೆದರ್ ಬಂತು, ಹೆಚ್ಚಿಗೆ ಬಿಸಿಲಿಲ್ಲ ಅಂತಾದ ಕೂಡಲೇ ಗುಲಾಬಿ ತುಂಬ ಚೆನ್ನಾಗಿ ಬರ್ತದೆ. ಮಳೆಗಾಲದಲ್ಲೂ ಕೂಡ ನೀವು ನೋಡಿ, ಮಳೆ ನೀರು ಬೀಳದ ಜಾಗದಲ್ಲಿ ಇದ್ದರೆ ತುಂಬ ಚೆನ್ನಾಗಿ ಹೂಗಳನ್ನು ಕೊಡ್ತದೆ. ಇದೊಂದು ವೆರೈಟಿಯ ಬಟನ್ ರೋಸ್, ತುಂಬ ಬೆಳೀತಾ ಇರ್ತದೆ ಗಿಡ ಕೂಡ, ಹಾಗೆ ಹೂ ಕೂಡ ತುಂಬ ಕೊಡ್ತಾ ಇರ್ತದೆ. ಇದು ಇನ್ನೊಂದು ಮಾಮೂಲಾದಂತಹ ಲೋಕಲ್ ವೆರೈಟಿ, ತುಂಬ ಹೂ ಹಿಡಿಯುವಂತಹ ವೆರೈಟಿ ಇದು ಕೂಡ. ನೆಕ್ಸ್ಟ್ ನೀವು ನೋಡ್ತಾ ಇರುವಂಥದ್ದು ಗ್ರಾಫ್ಟೆಡ್ ನರ್ಸರಿಯಿಂದ ತಂದದ್ದು. ಹಳೆ ಹೂ ಸ್ವಲ್ಪ ಡಿಮ್ ಕಲರಲ್ಲಿ ಇರ್ತದೆ, ಅರಳುವಾಗ ಡಾರ್ಕ್ ಕೇಸರಿಯಲ್ಲಿ ಇರ್ತದೆ. ನಮ್ಮ ಕೈತೋಟದಲ್ಲಿ ಕೀಟಗಳು ಬಂದು ಚೆನ್ನಾಗಿ ಪರಾಗಸ್ಪರ್ಶ ಆಗಬೇಕು, ತರಕಾರಿಗಳು ಚೆನ್ನಾಗಿ ಬೆಳಿಬೇಕು ಅಂತಾದರೆ ಈ ನೆಲಗುಲಾಬಿ ಬೆಸ್ಟ್ ಆಪ್ಷನ್. ಇದಕ್ಕೆ ತುಂಬ ಕೀಟಗಳು ಬರ್ತದೆ, ಹಾಗೆ ಜೇನುನೊಣಗಳು ಕೂಡ ಬರ್ತದೆ. ನೆಲಗಡಲೆ ಹಿಂಡಿಯಿಂದ ಮಾಡಿದಂತಹ ಗೊಬ್ಬರ ಸ್ವಲ್ಪ ತೆಳುವಾಗಿ ಮಾಡಿಕೊಂಡು ಕೆಲವು ಗಿಡಗಳಿಗೆ ಹಾಕ್ತಾ ಇದ್ದೇನೆ. ಬಸಳೆ ನನ್ನ ಇಷ್ಟದ ತರಕಾರಿಗಳಲ್ಲಿ ಒಂದು. ಒಂದಿಷ್ಟು ಬಸಳೆಯನ್ನು ಕೂಡ ಕೊಯ್ದುಕೊಂಡಿದ್ದೇನೆ, ಅದು ನಾಳೆಗೆ ಅಡುಗೆಗೆ ಬಳಸುವಂಥದ್ದು. ಹಾಗೆಯೇ ನನ್ನ ಕೈತೋಟದಲ್ಲಿ ಸಮಯವಿದ್ದಾಗೆಲ್ಲ ಒಂದು ಸ್ವಲ್ಪ ಕೆಲಸ ಮಾಡಿಕೊಂಡು ಗಿಡಗಳನ್ನು ನೋಡೋದು ನಂಗೆ ಇಷ್ಟವಾದಂತಹ ವಿಷಯ. ಹಾಗಾಗಿ ಇವತ್ತು ನಿಮ್ಮ ಜೊತೆ ನನ್ನ ಗಾರ್ಡನ್ನ ಕೆಲವು ಗಿಡಗಳನ್ನು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇದು ಸುಗಂಧರಾಜ, ನಿಮ್ಗೆ ಗೊತ್ತಿರ್ಬೋದು, ಟ್ಯೂಬ್ ರೋಸ್ ಅಂತ ಹೇಳ್ತೇವೆ. ಇದು ಮಳೆಗಾಲದಲ್ಲಿ ಮತ್ತು ಚಳಿಗಾಲದಲ್ಲಿ ಹೂಗಳನ್ನು ಕೊಡ್ತದೆ. ಇದು ಸಿಂಗಲ್ ಪೆಟಲ್, ಸುಮಾರು ಗಿಡದಲ್ಲಿ ಹೂವಾಗಿ ಈಗ ಮುಗ್ದಿರುವಂಥದ್ದು. ಡಬಲ್ ಪೆಟಲ್ ಇದು ತುಂಬ ದಳಗಳಿರುವುದು ಇನ್ನೂ ಆಗಬೇಕಷ್ಟೆ, ಅದು ನೆಟ್ಟು ತುಂಬ ಸಮಯ ಆಗಲಿಲ್ಲ. ಹಾಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. Thank you.